ನಮಸ್ತೆ ಸ್ನೇಹಿತರೆ, ಈ ಬುದ್ಧಿಜೀವಿ ಒಂದು ವರ್ಗ ಇದೆ ನೋಡಿ, ಈ ಸುಳ್ಳು ಸುಳ್ಳು ಇತಿಹಾಸ ಮತ್ತು ಏನು ಇಲಿ ಹೋದರೆ ಹುಲಿ ಹೋಯ್ತು ಅಂತ ಹೇಳ್ಕೊಂಡು ಸುಳ್ಳು ಸುಳ್ಳು ಹೇಳ್ಕೊಂಡು ಜನಗಳಿಗೆ ಈ ನಮ್ಮ ನಮ್ಮ ದೇಶದ ಬಗ್ಗೆ ನಮಗೆ ಅಸಹ್ಯ ಬರೋ ಥರ ಸುಳ್ಳು ಸುಳ್ಳು ಹೇಳಿ ನಮಗೆ ತಲೆ ಬ್ರೈನ್ ವಾಶ್ ಮಾಡೋರಲ್ಲ ಇವರು. ಈ ಜನಗಳ್ದು ಹೇಳ್ತೀನಿ ನೋಡಿ, ಈ ಇದು ಸತಿ ಸಹಗಮನ ಪದ್ಧತಿನ ಇವರು ಬೆಳೆ ಅದನ್ನೇ ಹೇಳ್ಕೊಂಡು ಹೇಳ್ಕೊಂಡು ಬೆಳೆ ಬೇಯಿಸ್ತಾರೆ. ಇನ್ನು ಎರಡನೇದು, ಇದೇ ಬುದ್ಧಿಜೀವಿಗಳು ದೇವದಾಸಿ ಪದ್ಧತಿ ಬಗ್ಗೆ ಭಾರಿ ಹೇಳ್ತಾರೆ. ಇದೇ ಬುದ್ಧಿಜೀವಿಗಳು ವಿಧವೆಗಳು ವಿಧವೆಗಳು ಮತ್ತೆ ಮದುವೆ ಆಗ್ಬಾರ್ದು ಅನ್ನೋ ಒಂದು ರೂಲ್ಸ್ ಇತ್ತು, ಅದ್ರ ಬಗ್ಗೆ ಹೇಳ್ತಾರೆ ಭಾರಿ. ಆಮೇಲೆ ಇದೇ ಬುದ್ಧಿಜೀವಿಗಳು ಇವರು ಬೇರೆಯವರು ಬ್ರಾಹ್ಮಣರುಗಳು ಪೂಜೆ ಮಾಡೋದು, ದೇವ್ರ ಫೋಟೋಗಳು, ಈ ದೇವರೆಲ್ಲ ಕಾನ್ಸೆಪ್ಟ್ ಆಯ್ತಲ್ಲ ಇದು, ಈ ಕಾನ್ಸೆಪ್ಟ್ ಎಲ್ಲ ಸುಳ್ಳು, ಕಾಲ್ಪನಿಕ ಅಂತ ಹೇಳ್ತಾರೆ. ಈಗ ಇದನ್ನು ಇವತ್ತಿನ ಕಾಲಕ್ಕೆ ಅಪ್ಲೈ ಮಾಡೋಣ. ಈ ಸಂವಿಧಾನ ವ್ಯವಸ್ಥೆ ಐತಲ್ಲ ಇವ್ರದ್ದು, so called developed system, leftist system, ಹ್ಞೂ ಇದು ಸ ಇದು ಹಂಡ್ರೆಡ್ ಪರ್ಸೆಂಟ್ ಇದು ಅಲ್ವಾ? ಆದರೆ ಇದೇ ಸಿಸ್ಟಮಲ್ಲಿ ಸುಳ್ಳು ಸುಳ್ಳು ಡೈವರ್ಸ್ ಕೇಸ್ಗಳು ಹಾಕಿ ಇವತ್ತು ಸೂಸೈಡ್ಗಳು ಆಗ್ತಾ ಇದಾವಲ್ಲ. ಎಷ್ಟೋ ಜನ ಪಾಪ ಗಂಡಸರುಗಳು ಸೂಸೈಡ್ ಮಾಡ್ಕೋತಾ ಇದ್ದಾರೆ, ಹೆಂಗಸರುಗಳು ಸೂಸೈಡ್ ಮಾಡ್ಕೋತಿದಾರಲ್ಲ ಸುಳ್ಳು ಸುಳ್ಳು ಕೇಸ್ಗಳು ಹಾಕ್ಕೊಂಡು ಡೈವರ್ಸ್ ಕೇಸು. ಇದು ಅಸಹ್ಯ ಅಲ್ವಾ? ಇದ್ರ ಬಗ್ಗೆ ಈ ಬುದ್ಧಿಜೀವಿಗಳು ಯಾಕೆ ಮಾತಾಡಲ್ಲ? ಯಾಕೆ ಹಳೇದನ್ನೇ ಕಾಂತಂತಂದು ಪುಂಗ್ತಾರೆ? ಇವತ್ತು ದುಡ್ಡಿನ ಆಸೆಗೆ ಎರಡೆರಡು ಮೂರು ಮೂರು ಮದುವೆ ಆಯ್ತವ್ರೆ ಗಂಡಸರುಗಳು, ಹೆಂಗಸ್ರುಗಳಂತೂ ಇನ್ನೂ ಜಾಸ್ತಿ. ಅದ್ರ ಜೊತೆಗೆ ಇದೇ ಹೆಂಗಸ್ರುಗಳು ಇವತ್ತು ರಾಜಕಾರಣಿಗಳ ಜೊತೆ ಸೇರಿಕೊಂಡು ಹನಿ ಟ್ರ್ಯಾಪಿಂಗು. ಆ ಪಾಪ ರಮೇಶ್ ಜಾರಕಿಹೊಳಿ ಇವರಂತವ್ರು ಹನಿ ಟ್ರ್ಯಾಪ್ ಮಾಡೋದು. ರಮೇಶ್ ಜಾರಕಿಹೊಳಿದು ತಪ್ಪಿದೆ, ಅವನು ಕಚ್ಚೆ ಬಿಗೆ ಹಿಡ್ಕೋಬೇಕಿತ್ತು. ಬಟ್ ಇದು ಮಾಡ್ತಿರೋರಂತೆಯವರು ನೋಡಿ, ಇವರು ಒಬ್ರಿಗೆ ಇಂಥರ ಕೊಳಚೆ ಮನಸ್ಥಿತಿಯಿಂದ ಸಮಾಜದಲ್ಲಿ ಎಷ್ಟು ಸ್ವಾಸ್ಥ್ಯ ಹಾಳು. ಈ ರಮೇಶ್ ಜಾರಕಿಹೊಳಿ ಅವನ ಹೆಂಡ್ತಿ, ಅವನ ಮಕ್ಕಳು, ಅವ್ರ ಸಂಸಾರ, ಈ ಕಡೆ ಇವ್ರ ಅಪ್ಪ ಅಮ್ಮ, ಈ ಹುಡುಗಿಯವ್ರ ಅಪ್ಪ ಅಮ್ಮ ಎಲ್ಲ ಸಂಸಾರ ಹಾಳಲ್ವಾ? ಎಷ್ಟು ನೆಮ್ಮದಿ ಹಾಳು. ಅದೇ ಎಲ್ಲದರಿಂದ ಒಬ್ಬರಿಂದನೇ ಇರಲಿ ದೂರ ಇಡ್ತಾಯಿದ್ರು. ಅವತ್ತಿನ ಕಾಲಕ್ಕೆ ಅದು ಅವ್ರು ಮಾಡ್ಕೊಂಡಿದ್ರು, ಅವ್ರಿಗೆ ಯಾವುದು ಕನ್ವೀನಿಯೆಂಟ್ ಅದು. ಅದನ್ನು ಅವತ್ತಿನ ತಂದು ಇವತ್ತು ಕಂಪೇರ್ ಮಾಡ್ತಾರಲ್ಲ, ಇದು ಇದೇ ಒಡ್ಡ ದರಿದ್ರ ಮನಸ್ಥಿತಿ ಇದು. ಇನ್ನು ಮೂರನೇದು, ಈಗ ಈ ಬುದ್ಧ, ಅಂಬೇಡ್ಕರು, ಬಸವಣ್ಣನ ಹೆಸರು ಹೇಳ್ಕೊಂಡು ಈ ಬ್ರಾಹ್ಮಣ ವಿರೋಧಿನ ಮಾಡ್ತಾರೆ. ಅಸ್ಪೃಶ್ಯತೆ ಅವತ್ತು ಇತ್ತು, ಇವತ್ತಿಗೂ ಇದೆ. ಇವತ್ತು ರಾಜಕೀಯನೇ ಅಸ್ಪೃಶ್ಯತೆ, ಇವತ್ತು ಕ್ಯಾಪಿಟಲಿಸಮೇ ಅಸ್ಪೃಶ್ಯತೆ. ಶ್ರೀಮಂತರುಗಳು ಕೋಟಿ ಕೋಟಿ ಪ್ರಾಫಿಟ್ ಮಾಡ್ತಾವ್ರೆ, ಇಲ್ಲಿ ಕೂಲಿ ಮಾಡಿಸ್ಕೊತಾವ್ರೆ. ಏನು ಇವ್ರಿಗೆಲ್ಲ ಹಂಗಾರೆ ಪ್ರಾಫಿಟ್ ಶೇರ್ ಕೊಡ್ತಾವ್ರೆ ಅವರು? ಇದನ್ನೇ ಇವತ್ತೇ ಇದೇ ವ್ಯವಸ್ಥೆ ಅವತ್ತಿತ್ತು. ಬಟ್ ಅವತ್ತು ಇವತ್ತು ಶ್ರೀಮಂತರುಗಳು ರಾಜಕಾರಣಿಗಳು ಇರೋ ಜಾಗದಲ್ಲಿ ಬ್ರಾಹ್ಮಣರು ಇದ್ರು ಅವತ್ತು. ಇವತ್ತೆಲ್ಲ ಗುಲಾಮಗಿರಿ ಸರೆಲ್ಲ ಇದ್ದೀರಿ. ಈಗ ನಾವೆಲ್ಲ ಮಿಡ್ಲ್ ಕ್ಲಾಸ್ಗಳು, ನಾವೆಲ್ಲ ಗುಲಾಮರೇ ಹಂಗಾರೆ. ಅವತ್ತಿನ ಅಸ್ಪೃಶ್ಯತೆ ಹೋಲಿಸ್ಕೊಂಡ್ರೆ ನಾವೆಲ್ಲ ಅಸ್ಪೃಶ್ಯತೆಯಲ್ಲೇ ಇದೀವಿ ಇವತ್ತು. ನಮ್ಮ ಹತ್ರ ದುಡ್ಡಿಲ್ವಲ್ಲ, ನಮ್ಮ ಹತ್ರ ನಾವೊಂದು ವಾಷಿಂಗ್ ಮಿಷಿನ್ ತಗೋಬೇಕು, ನಾವು ಸಾಲ ತಗೋಬೇಕು. ಒಂದು ಫ್ರಿಡ್ಜ್ ತಗೋಬೇಕು, ಸಾಲ ತಗೋಬೇಕು. ಒಂದು ಕಾರ್ ತಗೋಬೇಕು, ಸಾಲ ಮಾಡ್ಬೇಕು ನಾವು. ಅದೇ ಅವ್ರು ಶ್ರೀಮಂತರುಗಳು ಕೋಟಿ ಕೋಟಿ ರೂಪಾಯಿನ ಕಾರ್ ತಗೋತಾರೆ, ನಾವು ದುಡಿಯೋ ದುಡ್ಡಲ್ಲಿ ನಮಗೆ ತಿಂಗಳು ಸಂಬಳ ಅಂತ ಒಂದಷ್ಟು ಬಿಸ್ಕೆಟ್ ಎಸ್ದಂಗೆ ಎಸ್ಬಿಟ್ಟು, ಇದು ಅಸ್ಪೃಶ್ಯತೆ ಅಲ್ವಾ ನಿಮಗೆ? ಹಾಂ, ಇದೆಲ್ಲ ಹೆಂಗಿದೆ ಅಂದರೆ ಇದು ಕ್ಲೀನಾಗಿ ಜನಗಳನ್ನು ಬಕ್ರಾ ಮಾಡೋದಕ್ಕೆ ಮಾಡ್ಕೊಂಡಿರೋಂಥ ವ್ಯವಸ್ಥೆ ಇದು. ಇದರಲ್ಲಿ ಲಾಭ ಪಡ್ಕೋತಿರೋರು ರಾಜಕಾರಣಿಗಳು, ಇದೇ ಬುದ್ಧಿಜೀವಿಗಳು, ಇನ್ಯಾರೂ ಇಲ್ಲ ಇಲ್ಲಿ. ಈ ಅಧಿಕಾರಿಗಳು, ಭ್ರಷ್ಟ ಅಧಿಕಾರಿಗಳು, ದರಿದ್ರ ಮನಸ್ಥಿತಿ ಇದನ್ನೇ ಹೇಳೋದು, ಇದನ್ನೇ ದರಿದ್ರ ಮನಸ್ಥಿತಿ ಅಂತ ಕರೆಯೋದು ನಾವು. ಯಾವುದೋ ಹಳೇದು ಅವತ್ತಿನ ಮಟ್ಟಕ್ಕೆ ಅವತ್ತು ಏನು ಬೇಕಿತ್ತು, ಅವತ್ತಿನ ಸಾಮಾಜಿಕ ವ್ಯವಸ್ಥೆಯಲ್ಲಿ ಏನಿತ್ತು ಅದನ್ನು ಅವ್ರು ಮಾಡ್ಕೊಂಡಿದ್ರು. ಅದನ್ನು ಇವತ್ತಿಗೆ ತಂದುಬಿಟ್ಟು ಓ ಇದು ಸರಿ ಇರಲಿಲ್ಲ, ಇವ್ರದ್ದು ಹಂಗಿತ್ತು, ಇವ್ರದ್ದು ಹಿಂಗಿತ್ತು ಅಂತ ಇವತ್ತು ಪೊಂಗಿ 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 ನಮ್ಮೇಲೆ ನಮ್ಗೆ ಅಸಹ್ಯ ಹುಟ್ಟಂಗೆ ಮಾಡಿಬಿಟ್ಟು ಇವತ್ತು ಈ ದೇಶನ ಬೀದಿಗೆ ತಂದು ನಿಲ್ಸವ್ರೆ. ಅವತ್ತು ಆ ವ್ಯವಸ್ಥೆ ಇದ್ರೂ ಅವತ್ತು ಏಳ್ನೂರು ಎಂಟುನೂರು ವರ್ಷಗಳ ಹಿಂದೆ ಈ ನಳಂದ ಮತ್ತು ತಕ್ಷಶಿಲಾ ಯೂನಿವರ್ಸಿಟಿಗಳು, ಬುದ್ಧಿಸ್ಟು ಬ್ರಾಹ್ಮಿಣ್ಸ್ ಯೂನಿವರ್ಸಿಟಿ ಇದ್ದಾಗ ನಮ್ಮ ದೇಶದಲ್ಲಿ ಹೊರದೇಶದಿಂದ ಇಲ್ಲಿಗೆ ಓದಕ್ಕೆ ಬರ್ತಿದ್ರು. ಬ್ರಿಟಿಷವ್ರು ನಮ್ಮ ದೇಶಕ್ಕೆ ಯಾಕೆ ಬಂದರು? ಇದು ಮಾಡಕ್ಕೆ ಬಂದಿದ್ರು ಇಲ್ಲಿ? ಮೊಘಲರು ಯಾಕೆ ಬಂದಿದ್ರು? ಏನು ಆಟ ಆಡ್ಕೊಂಡು ಹೋಗಕ್ಕೆ ಬಂದಿದ್ರ ಇಲ್ಲಿ? ಬಂದರು ಏನಕ್ಕೋ ಇಲ್ಲಿರೋ ಶ್ರೀಮಂತಿಕೆ, ಇಲ್ಲಿರೋ ಇದನ್ನ ನೋಡಿದ್ರು, ಓ ಯಾರೋ ಚೆನ್ನಾಗೈತೆ ಜಾಗ ಅಂತ ದಬ್ಬಾಳಿಕೆ ಮಾಡಿದ್ರು. ಹಂಗೆ ಪ್ರಕೃತಿ ನಿಯಮನೇ ಇರೋದು ಹಂಗೆ. ಯಾವುದು ಸ್ಮಾರ್ಟ್ ಆಗಿರುತ್ತೋ, ಯಾವುದು ಶಕ್ತಿಶಾಲಿಯಾಗಿರುತ್ತೋ ಅದು ವೀಕ್ ಆಗಿರೋದನ್ನ ದಬ್ಬಾಳಿಕೆ ಮಾಡೇ ಮಾಡುತ್ತೆ. ಈ ವೀಕ್ ಆಗಿರೋದು ತಪ್ಪಿಸ್ಕೊಂಡು ಹೋಗೋಕ್ಕೆ ಪ್ರಯತ್ನ ಪಡಬೇಕು, ಇಲ್ಲ ಅದ್ರ ವಿರುದ್ಧ ಎದ್ದು ನಿಲ್ಲಬೇಕು. ಎರಡು ಯೋಗ್ಯತೆ ಇಲ್ಲ ಅಂದರೆ ಮುಚ್ಕೊಂಡು ಆದ ಶಕ್ತಿಶಾಲಿಯಾಗಿರೋದು ಏನು ಹೇಳ್ತೋ ಅದನ್ನು ಕೇಳಿಕೊಂಡು ಅದ್ರ ಜೀವನ ಉಳಿಸ್ಕೊಂಡು ಚೆನ್ನಾಗಿರಬೇಕು. ಇವತ್ತು ಅದನ್ನೇ ತಾನೇ ನಾವು ಮಾಡ್ತಿರೋದು. ನಮ್ಮ ಆಫೀಸಲ್ಲಿ ನಮ್ಗೆ ತಿಂಗಳು ಸಂಬಳ ಕೊಡ್ತಾರೆ. ಈಗ ನಾವು ಹೋಗ್ಬಿಟ್ಟು ನಾಳೆ ಬೆಳಗ್ಗೆ ಸಿ ಇ ಒ ಹತ್ರ ಕಂಪ್ಲೇಂಟ್ ಮಾಡೋಕ್ಕಾಗುತ್ತಾ, ನಿನಗೆ ಪ್ರಾಫಿಟಲ್ಲಿ ಶೇರ್ ಕೊಡು ಅಂತ? ಅಥವಾ ಕಂಪ್ನಿ ಚೇರ್ಮನ್ ಹತ್ರ ಕಂಪ್ಲೇಂಟ್ ಕಂಪ್ಲೇಂಟ್ ಮಾಡೋಕ್ಕಾಗುತ್ತಾ? ನಿಮ್ಮ ಕೈಲಿ ಆಯ್ತಾ ಯೋಗ್ಯತೆ? ಅದಾಗಲ್ಲ ಅಂದಮೇಲೆ ಅವತ್ತೇನಿತ್ತು ಅದು ಸತ್ಯ, ಇಷ್ಟೇ ಸತ್ಯ, ಇದನ್ನು ಒಪ್ಕೊಳ್ಳಿ, ಇದನ್ನು ಒಪ್ಕೊಂಡು ಜೀವನ ಮಾಡಿ. ಇವತ್ತಿರೋ ಕಿತ್ತೋಗಿರೋ ರಿಸರ್ವೇಷನ್ ಸಿಸ್ಟಮ್ನ ತೆಗೀರಿ ಫಸ್ಟು. ಬುದ್ಧಿವಂತರಿಗೆ, ಜ್ಞಾನಿಗಳಿಗೆ, ಅದೃಷ್ಟವಂತರಿಗೆ ಕೊಡಿ ಅಧಿಕಾರನ. ಈ ಕಿತ್ತೋಗಿರೋ ವ್ಯವಸ್ಥೆಯನ್ನು ಬದಲಾಯಿಸಿ.